ಸರಸಕ್ಕೆ ಬಾರೆ ಸರಳ, ಸನಿಹಕ್ಕೆ ಬಾರೆ ಸರಳ, ನಿನ್ನ ಬ್ಯೂಟಿ ಅತಿ ವಿರಳ, ಆ ಲೋಕು ಕಾಡಿತು ಬಹಳ. ಸರಸಕ್ಕೆ ಬಾರೆ ಸರಳ, ಸನಿಹಕ್ಕೆ ಬಾರೆ ಸರಳ, ನಿನ್ನ ಬ್ಯೂಟಿ ಅತಿ ವಿರಳ, ಲೋಕು ಕಾಡಿತು ಬಹಳ. ಮನಸ್ಸಿನಾಳದ ಸ್ಪೀಚು ಕೇಳೆ, ಮನದ ರಸಿನಿ ಶಕೀರ. ಮನದ ಸ್ಪೀಚು ಕೇಳೆ, ಮನದ ರಸಿನಿ ಶಕೀರ. ತನು ಮನವನ್ನು ಅರ್ಪಿಸುವೆನು, ಪ್ರೀತಿಸು ನೀನ. ಸರಳ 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 ಸರಳ. ಸರಸಕ್ಕೆ ಬಾರೆ ಸರಳ, ಸನಿಹಕ್ಕೆ ಬಾರೆ ಸರಳ, ನಿನ್ನ ಬ್ಯೂಟಿ ಅತಿ ವಿರಳ, ಆ ಲೋಕು ಕಾಡಿತು ಬಹಳ. ಚಂದ್ರಲೋಕದಲ್ಲಿ ಸೈಟು ಕೊಡಿಸುವೆ ಬಿಪಾಶ. ಚಂದ್ರಲೋಕದಲ್ಲೊಂದು ಸೈಟು ಕೊಡಿಸುವೆನು ಬಿಪಾಶ. ಅವಳ ಸುಸಂತಕಾಲದಲ್ಲೂ ಕಾಟಿತು ಸರಳ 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 ಸರಳ.
ಚಟಪೆನ ಚಡದಿ ಗಟೆಲಪಿನ ಚಡದಿ ಚಟಪೆನ ಚಡದಿ ಗಟೆಲಪಿನ ಚಡದಿ ಚಡಿಯ ಪುಟಕು ಪೆಟ್ಟು ಚಡದಿ ಬೋಲೋ ತರರ ಬೋಲೋ ತರರ ಚಂಜುರಪ ಲಾಲ್ ಪರದಿ ಬೋಲೋ ತರರ. ಆಯೋ ರಮ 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 ಆಯೋ ರಮ. ಸರಸಕ್ಕೆ ಬಾರೆ ಸರಳ ಸನಿಹಕ್ಕೆ ಬಾರೆ ಸರಳ.
ಇಲ್ಲ ಬಿದ್ದು ಸಾಯಕತ್ತ ನೀವು ಹೆಂಗ ಮಾಡ್ಕೊಬೇಕೈತ ಮೇಲೆ ಏನ ಬಾ ಇಲ್ಲಿ. ಆ ನಡಿ. ಆ ನಡಿ.
ಲೈಟ್ ಹೌಸಾಯ ನಮಃ. ಓಂ ಕಾಜು ಫೇಣಿಯ ನಮಃ. ಓಂ ರಾಯಲ್ ಸ್ಟ್ಯಾಗಾಯ ನಮಃ. ಓಂ ಮ್ಯಾಕ್ಡಾವೆಲ್ ನಮಃ. ಓಂ ಕಿಂಗ್ಫಿಶರಾಯ ನಮಃ. ಓಂ ಬ್ಲ್ಯಾಕ್ ಅಂಡ್ ವೈಟಾಯ ನಮಃ. ಓಂ ಬ್ಲ್ಯಾಕ್ ಡಿ ಎಸ್ ಪಿ ನಮಃ. ಓಂ ಮೆನ್ಷನ್ ಹೌಸ್ ನಮಃ. ಓಂ ಇಂದ್ರಿಯಾಯ ನಮಃ. ಓಂ ಅಮೃತ್ ಅಮಲ್ಗಮ್ಯ ನಮಃ. ಓಂ ಓಲ್ಡ್ ಮಂಕಾಯ ನಮಃ. ಓಂ ಹನಿಬಿಯ ನಮಃ. ಓಂ ಬ್ರಾಂಡಿಯ ನಮಃ. ಓಂ ಲೈಟ್ ಹೌಸಾಯ ನಮಃ. ಲೈಟ್ ಹೌಸಾಯ ನಮಃ. ಲೈಟ್ ಹೌಸಾಯ ನಮಃ.
ಬಾ. ಅರೆ ರೇ ಹುಡುಗಿ ಮಿಸ್ಸು ಕಾಲ್ ಮಾಡೈತಿ, ಅರೆ ರೇ ಹುಡುಗಿ ಮೆಸೇಜ್ ಕಳಿಸೈತಿ, ಅರೆ ರೇ ಹುಡುಗಿ ಮಿಸ್ಸು ಕಾಲ್ ಮಾಡೈತಿ, ಅರೆರೆ ಹುಡುಗಿ ಮೆಸೇಜ್ ಕಳಿಸೈತಿ, I love you Pancha ಅಂತೈತಿ. ಮೂರು ವರ್ಷ ನನ್ನ ಜೊತೆ ಕೂಡಿ ಹೋಗ್ಯಾಳ, ನನಗೆ ಗೊತ್ತಿಲ್ದಂಗ ಆಕಿ ಪ್ರೀತಿ ಮಾಡ್ಯಾಳ. ಮೂರು ವರ್ಷ ನನ್ನ ಜೊತೆ ಕೂಡಿ ಹೋಗ್ಯಾಳ. ಇಡೀ ಕಾಲೇಜಾಗ ಆಕಿ ಸುಂದರ ಬಾಳ, ಇಡೀ ಕಾಲೇಜಾಗ ಆಕಿ ಸುಂದರ ಬಾಳ. ಮಾಡಿನಿ ಅಕ್ಕಿ ಸಲುವಾಗಿ ನಾ ಗೆಳೆಯರ ಕುಡಿಬೇಕು, ಕುಡಿದರೆ ಹೆಂಡತಿಗೆ ವಾಸನೆ ಬಾರದಂತೆಯೇ ಕುಡಿಬೇಕು. ಒಂದು ಕ್ವಾರ್ಟರ್ ಕುಡ್ಕೊಂಡು ಒಂದು ಬಕೆಟ್ ಹುಚ್ಚ ಒಯ್ಯೋ ಕೆಪಾಸಿಟಿ ಇರುವುದು ನಮ್ಮಂತ ಕುಡ್ಕರಿಗೆ ಮಾತ್ರ ಅಲ್ಲ. ನಾನು ಕುಡಿತೀನಂತ ನೀವು ಸಿಟ್ಟಾಗ್ಬೇಡಿ, ನಿಮ್ಗೆ ಕೈ ಮುಗಿತೀನಿ. ಯಾಕಂದ್ರೆ ನಾನು ಸರಾಯಿ ಯಾಕೆ ಕುಡಿತೀನಂದ್ರೆ ನಮ್ಗೆ ತುಂಬಾ ಟೆನ್ಷನ್ ಉಂಟು. ನನ್ಗೀಗಲ್ಲ ಮೂವತ್ತೈದು ವರ್ಷ, ನನ್ಗಿನ್ನೂ ಮದುವೆ ಆಗ್ಲಿಲ್ಲ, ಅದಕ್ಕೆ ನನ್ಗೆ ಟೆನ್ಷನ್. ಟೆನ್ಷನ್ ನಾನು ಡೈಲಿ ಕುಡಿತೀನಿ. ಅಲ್ಲ, ನನಗೂ ಮದುವೆ ಆಗ್ಲಿಕ್ಕಲ್ಲ ಆಸೆ ಇದೆ ರೀ, ಆದ್ರೆ ಏನ್ ಮಾಡೋದು, ಹುಡುಗಿನೇ ಸಿಗುದಿಲ್ಲ. ಅಲ್ಲ, ನನ್ ಜೊತೆ ಕಾಲೇಜ್ ಮಾಡಿದವರು ನನ್ನ ಗೆಳೆಯಂದರು, ಅವರು ಮದುವೆ ಆಗಿ ಅವ್ರಿಗೀಗ ಎರಡು ಮಕ್ಕಳಾಗಿದ್ದಾರೆ. ನಾ ನನ್ಗೆ ಎಲ್ಲಾದ್ರೂ ಸಿಕ್ಕಿದ್ರೆ ಅವರು ನನಗೆ ಅಂಕಲ್ ಅಂಕಲ್ ಅಂತ ಕರೀತಾರೆ. ಅದು ಕೇಳಿ ನನಗೆಲ್ಲ ತುಂಬಾ ಬೇಜಾರಾಗ್ತದೆ, ಅದಕ್ಕೆ ನಾನು ಕುಡಿತೀನಿ. ಆಮೇಲೆಲ್ಲ ನಾನು ಯಾವತ್ತಾದ್ರೂ ಅಲ್ಲ ಯಾವ್ದಾದ್ರು ಮದುವೆಗೆ ಹೋಗ್ಲಿ, ಕೃಷ್ಣಮೂರ್ತಿ ಪೂಜೆಗೆ ಹೋಗ್ಲಿ, ಎಲ್ಲರೂ ನನ್ಗೆ ಕೇಳ್ತಾರೆ. ಅದಾದ್ಮೇಲೆ ಎಲ್ಲರೂ ನನಗೆ ಕೇಳ್ತಾರೆ, ಆ ಇನ್ನು ಮದ್ವೆ ಆಗ್ಲಿಲ್ಲ, ಈ ಸಲ ಆದ್ರೂ ಪಾಯಸ ಹಾಕ್ತಿ, ಲವರ್ ಇದ್ದಾಳೆ, ಆ ಹುಡುಗಿ ನೋಡಿದೆ ಅಂತ ಕೇಳ್ತಾರೆ. ಆದ್ರೆ ಇಲ್ಲಿ ಕುತ್ಕೊಂತಾರಲ್ಲ ಯಾರೊಬ್ರು ಕೂಡ ಮುಂದೆ ಬಂದು ನನ್ಗೊಂದು ಮಗಳಿದ್ದಾಳೆ, ವಯಸ್ಸಿಗೆ ಬಂದವಳು, ಅವಳು ನಿನಗೆ ಕೊಟ್ಟು ಮದುವೆ ಮಾಡ್ತೀನಂತ ಯಾರೊಬ್ರು ಕೂಡ ಹೇಳುದಿಲ್ಲ. ನಾನೇನ್ ಲೆಟರ್ ಪಟ್ರಲ್ಲ, ನನ್ನ ಹೆಸರು ಪಿ ಕೆ ಪಿ ಕೆ ಅಂತ. ಡಮ್ ಡಮ್ ಆಗ್ಲಿ ಎರಡ್ ಸಲ. ಹಾ, ಪಿ ಕೆ. ಇವತ್ತು ಯಾರೇ ಬರ್ಲಿ, ಇಲ್ಲೇ ಆಂಟಿ ಬರ್ಲಿ, ಇಲ್ಲ ಅಂದ್ರೆ ಹುಡುಗಿ ಬರ್ಲಿ, ಡೈರೆಕ್ಟ್ ಆಗಿ ಕೇಳ್ಬಿಡ್ತೀನಿ, ನಂಗ್ ಲವ್ ಮಾಡ್ತೀಯ ಏನಂತ.
नैनों में सपना, सपनों में सजना, सजना पे दिल गया, क्यों सजना पे दिल गया, क्यों सजना पे दिल गया। ಕನಸಲ್ಲೂ ನೀನೆ, ಮನಸ್ಸಲ್ಲೂ ನೀನೆ, ಎಲ್ಲೆಲ್ಲೂ ನೀನಿರುವೆ, ನನ್ನ ಮನಸ್ಸಲ್ಲೂ ನೀನಿರುವೆ, ನನ್ನ ಕನಸಲ್ಲೂ ನೀನಿರುವೆ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಏಳು ಜನ್ಮದ ನನ್ನ ಮನೆಗೆ ದಯ ಮಾಡಿ ಪದ ಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೆ ದಯ ಮಾಡಿ ಹರಸು ಎಂದು ನಿನ್ನ ಸನ್ನಿಧಾನವೇ.
ಏನು ಒದರುತ್ತನ್ರಿ ಇವ? ಅಲ್ಲ, ಇಷ್ಟು ಚಂದ ಇರೋ ಹೆಣ್ಣು ಹುಡುಗಿ ಬಂದು ನಿಂತ್ರ ಹಿಂಗ ನೀವ್ ಹೇಳ್ಬೇಕ್ರಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದ ಜೀವ ಪ್ರೇಮವಾಗಿ ಬೆಳೆದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದ ಜೀವ ಪ್ರೇಮವಾಗಿ ಬೆಳೆದೈತಿ. ದಿನ ಮಾಡೈ ನೋಡಂಗ ಆಗೈತಿ, ದಿನ ಮಾಡೈ ನೋಡಂಗ. ಅವನು ಮಾರೇನ ನಮ್ಮಪ್ಪ ನನಗೂ ತಿಳಿಲಿಲ್ಲ, ಆದ್ರೂ ಸುಮ್ಮನ ಕೊಡದೇನಿ.
ನಿನ್ಗೆ ತಿಳಿಬಾರ್ದಂತಾನೆ ನಾನು ಹೇಳಿದ್ದು.
ತಮ್ಮ जायला उशीर जायला, तमाम जायला उशीर जायला, बसतय रिक्षा मला वाट वाट वाटतय रिक्षा मला, बसतय रिक्षा मला वाट वाट वाटतय रिक्षा. ಏನು ಬಿಸಿ
ಬಾರಿರುವುದೇ ನಮಗಾಗಿ, ಬೀರಿರುವುದೇ ನಮಗಾಗಿ. ಬ್ರಾಂಡಿ ಇದೆ, ವಿಸ್ಕಿ ಇದೆ, ಬ್ರಾಂಡಿ ಬೇಡ, ವಿಸ್ಕಿ ಬೇಡ, ಪಾಕಿಟ್ ಆದರ ಕುಡಿಯೋಣ, ಪಾಕಿಟ್ ಆದರ ಕುಡಿಯೋಣ. ಗಜಗಿ ವಾಕಗಿ ಗಜಮಳ ತಿರುಮಿತ ಗಳ ತೋಂಡಾಲ ದೊಡ್ಡ ಮತಿ ಬೀಳಾಗ ಬಾಯಿ ಅಂತ ಬಗೋದ ದುಶ್ಮನಗಳ ಕಡೆ ಒಡ್ಯಾರ ಕುಂದ್ರಿಸಿದ ನಳ. ನೀರು ಹನಿ ಹನಿ ಬೀಳ, ನೀರು ಹನಿ ಹನಿ ಬೀಳ.
ಬಾಳದಿದ್ದೋಗ್ಲಿ, ಯಾನಮೈ ಕುಡ್ಕೊಂಡ್ ಬಂದನ್ರಿ ಮುಂಜು ಮುಂಜಾನೆ. ಯಪ್ಪ ಅಪ್ಪ ಅಪ್ಪ ಅಪ್ಪ, ನನಗಂತೂ ಸಾಕ್ ಸಾಕಾಗೋತು ಮಾರಯ್ಯ. ಈ ನಮನಿ ಉರಿ ಉರಿ ಬಿಸಿಲಿನಾಗ ಏಟ್ ಮಂದಿ ಬಂದು ನಿಂತಿರೋ ಯಪ್ಪ. ನನಗಂತೂ ಅಲ್ಲಿಂದ ಇಲ್ಲಿವರೆಗೂ ನಡ್ಕೊಂಡ್ ಬರೋಷ್ಟೊತ್ತಿಗೆ ಸಾಕು ಸಾಕಾಗೋತ್ರಿ ಯಪ್ಪ. ಲಗುನ ಹೋಗ್ಬಿಟ್ಟಿ ಈ ಊರ್ನಾಗ ಯಾರು ಟೈಲರ್ ಇದ್ದಾರ ನೋಡ್ಕೊಂಡ್ ಬರ್ತೀನಾ? ಓಯ್, ಇರ ಇರ ನೋಡ್ತೀನಿ ಏನಾರ ಹೊಡೆದೋಗವ. ಏ ನಿನ್ನ ಬಾಯಿ ಮಾಡ ಹಾಕ್ತೀನಿ, ನಿನ್ನ ಬರಬಾರ್ದು ಬರ್ಲಿ, ನಿನ್ನ ಹೆಣ ಎತ್ತಲಿ. ಏ ಬೇವರ್ಸಿ, ನಿನ್ನ ಕಣ್ಣಾಗ ಏನು ಪೊರಿ ಬಿದ್ದವೇನೋ ಬೇವರ್ಸಿ ಅಂದನ ಬೇವರ್ಸಿ. ಯಪ್ಪ, ಎಂತ ಬರ ನನ್ನ ನಡ ಮುರಿದು ಹಿಟ್ಟೋ ಇವನು ಬಾಯಾಗ. ಹೋಯ್ತ್ರಿ ಯಪ್ಪ, ಎಲ್ಲ ಹೋತು. ಏ ನಿನ್ನ ಕಣ್ಣಾಗ ಏನು ಬಿದ್ದವು?
ಅಲ್ಲ, ಏನು ನೀನ್ ನನಗೆ ಬೇವಾರ್ಸಿ ಅಂತೆ?
ಹ? ಏ ಬೇವರ್ಸಿ, ಹೌದಾ ನಿನಗ ಅಂದ?
ಏ ಏನಿಲ್ಲ,
ಏ ಒಂದು ಹುಡುಗಿಗ ಈ ನಮ್ಮನೆ ಅವಮರ್ಯಾದೆ ಆಗ್ತಿದೆ, ಸುಮ್ಮನ ನಿಂತು ಕೂಗಾಡ್ತೀರಲ್ರೋ. ಏನಂದಿ? ನನಗ ನನಗ ಕೈ ಮಾಡಕ ಬರ್ತಿ ನೋಡ. ನಾ ಬರೀ ನೋಡ್ಕೊಂಡು ಹೊಡೆದಿದ್ದಕ್ಕ ಇವನ ಪರಿಸ್ಥಿತಿ ಇಲ್ಲಿಗ ಬಂದು ನಿಂತೈತಿ. ಇನ್ ಏನಾದ್ರೂ ಗೊತ್ತಿಲ್ದಂಗ ಹೊಡೆದಿದ್ರ ಮೂರು ತಿಂಗಳು ಹಾಸಿಗೆ ಮ್ಯಾಗ ಮಲಗುತ್ತಿದ್ದ ಇವ.
ಏನಂದಿ ನೀನು?
ಮೂರು ತಿಂಗಳು
ನೀನ್ ನೋಡ್ಕೊಂಡು ಹೋದ್ರೆ ನಾನು ಮೂರ್ ತಿಂಗಳು ಹಾಸಿಗೆ ಮೇಲೆ ಮಲ್ಬೇಕಿತ್ತು. ನಾನು ಇವಳಿಗೆ ನೋಡದೆ ಹೊಡೆದ್ರು ಕೂಡ ಇವಳು ಒಂಬತ್ತು ತಿಂಗಳು ಬೆಡ್ ಮೇಲೆ ಮಲ್ಕೊಂಡಿರ್ಬೇಕಾಗಿತ್ತು.
ನನಗ ಒಂಬತ್ತು ತಿಂಗಳು. ಏನು ಚಂದ ಕೂಗಾಡ್ತಿರು ನನಗ ಒಂಬತ್ತು ತಿಂಗಳು.
ಏ ಅಲ್ಲ, ಖಟರ್ ಗಾಡಿ ಬಂದಂಗೆ ಬಂದು ಇವಳು ನನಗೆ ಡಿಕ್ಕಿ ಹೊಡೆದು ಮೇಲಿಂದ ಇವಳು ನನಗೆ ಬೈತಾಳಲ್ಲ. ಏ ಖಟರ್ ಗಾಡಿ ಏನಂತ ತಿಳ್ಕೊಂಡಿದ್ದೆ ನನಗೆ?
ಯಾವತ್ತಿಗೆ ನಿನ್ನ ಕಟ್ಟರ್ ಗಾಡಿ ಅಂತಿರೋದು? ನೋಡ, ಏ ನಿನ್ನ ಕಣ್ಣಾಗ ಏನು ಬಿದ್ದೈತೋ? ಏ ಮುಂದ ಈಟ ಚಂದಿರೋ ಹುಡುಗಿ ಬಂದಿರ ಕಟ್ಟರ್ ಗಾಡಿನ ಏ ಗಾಡಿ
ಮೇಲಿಂದ ನೋಡಿದ್ರೆ ಅಲ್ಲ ಎಲ್ಲ ಹೊಸದೇ ಕಾಣ್ತದೆ, ಆದ್ರೆ ಒಳಗಿರೋ ಇಂಜಿನ್ ನೋಡಿದಾಗ್ಲೇ ಗೊತ್ತಾಗ್ತದೆ ಇದು ಹೊಸ ಗಾಡಿನೋ ಅಥವಾ ಹಳೆ ಗಾಡಿನೋ ಅಂತ.
ಗಾಡಿ ಯಾ ನಮನಿ ಮಾತಾಡ್ತೀಯೋ? ಕುಡ್ಕ ತಗೊಂಡ್ ಬಂದಿ. ನೀ ಹಿಂಗ ಮಾತಾಡಿದಿ ಅಂದ್ರ ನಿನ್ನ ಬಾಯಾಗಿರೋ ಮೂವತ್ತೆರಡು ಹಲ್ಲು ಮುರ್ದಿ ನಿನ್ನ ಹೊಟ್ಟಿ ಒಳಗ್ ಹಾಕ್ಬಿಡ್ತೀನಿ ನಾ ಮಾತ್ರ.
ಅಪ್ಪ ಹಾಗ್ ಮಾಡ್ಬೇಡಿ ಮರ್ದಿ.
ಹಾ ಏನಂತ?
ಏನು ನೀನೊಂದು ಮೂವತ್ತೆರಡು ಹಾಲು ಉದುರಿಸ್ತೀಯ, ಮೊದಲೇ ಈ ಲೋಕಲ್ ಸೊರಾಯಿ ಕುಡ್ಕೊಂಡು ಕುಡ್ಕೊಂಡು ನನ್ನ ಒಂದು ಹಲ್ಲು ಹೋಗ್ಬಿಟ್ಟೈತೆ.
ಹಾ
ಅದ್ರಲ್ಲಿ ನೀನ್ ನಂದು ಮೂವತ್ತೆರಡು ಹಲ್ಲು ಹೊಟ್ಟೆ ಒಳಗಾಕ್ದೆ ನೋಡ ನೋಡ.
ಎಲೆ ಎಲೆ ಯಾ ನಮೂನಿ ಮಾತಾಡ್ತನ್ರಿ, ಯಾ ನಮೂನಿ ಕುಡ್ಕೊಂಡ್ ಬಂದಾನೆ. ಏ ಕುಡ್ಕ, ನೀ ಹಿಂಗ ನನಗೆ ಹೆಂಗ್ ಬೇಕಂಗ ಮಾತಾಡ್ತಿ ಅಂದ್ರ ಕುಂತಿರು ನಾಲ್ಕು ಮಂದಿನ ಬೊಬ್ಬಿ ಹೊಡೆದ ಕರಿತೀನ ಮತ್ತ.
ಬೇಡ ತಾಯಿ ಬೇಡ, ನಿನಗೆ ಕಾಲು ಬೇಕಾದ್ರೂ ಮುಗಿತೀನಿ, ನಿನಗೆ ಕಾಲು ಬೇಕಾದ್ರೂ ಮುರಿತೀನಿ, ಮ- ಮುಗಿತೀನಿ ಇಲ್ಲ ಇಲ್ಲ ಇಲ್ಲ, ಮುಗಿತೀನಿ ಮುಗಿತೀನಿ ಅಂದೆ ಮುಗಿತೀನಿ.
ಹಾ
ಆದ್ರೆ ನೀನು ಯಾರಿಗೂ ಕರಿಬೇಡ. ಯಾಕೆ ಗೊತ್ತಿದೆ?
ಯಾಕ
ಶಿ, ನಿನ್ನೆ ಅಥವಾ ಮೊನ್ನೆ ಇದೇ ತರ ನಾನು ಕುಡ್ಕೊಂಡೆಲ್ಲ ಈ ರಸ್ತೆ ಮೇಲೆ ಬರ್ತಾ ಇದ್ದೆ.
ಬರ್ತಾ ಇದ್ದ
ನಿಂದೆ ಸುಂದರವಾದ
ಏನು
ನಿಂದ ತರನೇ ಒಂದು ಸುಂದರವಾದ ಹುಡುಗಿ ರಸ್ತೆ ಮೇಲೆ ನಡ್ಕೊಂಡು ಬರ್ತಾ ಇದ್ಲು.
ಬಂದಿ
ಅವಳೊಂದು ಕೈಯಲ್ಲಿ ಮೊಬೈಲ್, ಬಡ್ಡಿ ಮಗನ್ ದುಕ್ತಾ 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 ಬಂದು ನನಗೆ ಡಿಕ್ಕಿ ಹೊಡೆದೇ ಬಿಟ್ಲು. ಮೇಲಿಂದ ಕೆಳಗ್ ಬಿತ್ತು ಮೊಬೈಲ್ ಎಲ್ಲ.
ಏನು
ನಾನು ನಾನು ಎದ್ದೆ, ಅವಳಿಗೆ ಕೈ ಮುಗಿದೆ, ಅಮ್ಮ ತಾಯಿ ತಪ್ಪಾಯ್ತು ಸಾರಿ ಅಂತ ಹೇಳಿದೆ. ಆ ಹುಡುಗಿ ಪುರ್ಸತ್ ಮಾಡ್ಲಿಲ್ಲ, ತೆಗೆದು ಒಂದು ಕಿವಿ ಠಪ್ ಅಂತ ಕೊಟ್ಲು.
ಯಾಕ?
ಎಲ್ಲ ಕಪ್ಪು ಕಪ್ಪು ಕಾಣ್ತದೆ ನನ್ ಮುಂದ್ಗಡೆ. ಆಯ್ತು, ಅಷ್ಟಾಯ್ತಲ್ಲ, ನಾನೇ ನಾನು ಕುಡ್ದಿದ್ದೆ ಅಂತ ನಾನು ಸುಮ್ಮನೆ.
ಆಯ್ತು, ನೀನ ಸುಮ್ಮನಾದಿ.
ಹೌದು, ಅಷ್ಟು ಆಯ್ತಲ್ಲ. ಆಮೇಲೆ ಆ ಹುಡುಗಿ ಏನ್ ಮಾಡಿದ್ರು ಗೊತ್ತಾ? ಈಗ ಕುತ್ ಕುತ್ಕೊಂಡಿರ್ತಾರಲ್ಲ ಇವರೆಲ್ಲ, ನಾಲ್ಕು ಜನ ಕುತ್ಕೊಂಡು ಕರ್ಸಿದ್ರು, ಏ ಬಾ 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 ಅಂತ. ಅರೇ ಬಾಬಾ, ನನಗೆ ಇಂತ ಹೊಡೆದ್ರು. ಕಾಶಿ, ಪಂಡಾರ್ಪುರ್, ಧರ್ಮಸ್ಥಳ, ಲಾಸ್ಟ್ ನನಗೆಲ್ಲ ಗುಮ್ಟೇಶ್ವರ ಮಾಡಿ ಮನೆ ಕಳ್ಸ್ಕೊಟ್ರು.
ಶಿವ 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 ಗುಮ್ಟೇಶ್ವರ.
ಮೈ ಮೇಲೆ ಏನೂ ಇಲ್ಲ ಆಗಿತ್ತು ಗುಮ್ಟೇಶ್ವರ.
ಏ ಮೈ ಮೇಲೆ ಒಂದ್ ಈಟರ್ ಏನಾರ ಅರ್ಬಿ ಗಿರ್ಬಿ ಹಿಂಗ ಹಾಕೊಂತಾರಲ್ಲ.
ಇಷ್ಟೆಲ್ಲ ಇಷ್ಟು ಇಲ್ಲ ಆಗಿತ್ತು. ಬಾಟ್ಲಿ ಇಟ್ಕೊಂಡು ಹೋದೆ ಮನೆಗೆ.
ಅಯ್ಯೋ
ಎಲ್ಲ ಆಯ್ತು ಆಯ್ತು, ಅಷ್ಟು ಆಯ್ತು.
ಶಿವ ಶಿವ ಶಿವ.
ನಾನು ಎಲ್ಲ ತಲೆ ಕೆಡ್ಸ್ಕೊಳ್ಳಿಲ್ಲ, ತುಂಬಾ ಕೆಡ್ಸ್ಕೊಳ್ಳಿಲ್ಲ ನನಗೆ. ಆಮೇಲೆ ಬಡ್ಡಿ ಮಗನ್ ನನಗೆ ಗೊತ್ತಾಯ್ತು, ಆ ಹುಡುಗಿ ಎಲ್ಲ ದುಕ್ತಾ ದುಕ್ತಾ ಬಂದಿದ್ದಲ್ಲ, ಆ ಮೆಸೇಜ್ ಎಲ್ಲ ಅವ್ರು ಲವನಿಗೆ ಹೋಗ್ಬೇಕಾಗಿತ್ತು. ಬಡ್ಡಿ ಮಗಂದ ಅವ್ರ ಅಪ್ಪನಿಗೆ ಹೋಯ್ತು.
ಇದಾ ಮಾಡಿರೋದು ನಿನ್ ತಪ್ಪು.
ಇದು ಅದಕ್ಕೆ
ಏ ಕುಡ್ಕ, ಒಂದಿಟ್ಟು ಪ್ರಜ್ಞೆ ಇರ್ಕೊಬೇಕು. ಹೌದು ನೋಡು, ನನಗೆ ನೆನಪಿಗೆ ಬಂತು, ಮೊನ್ನೆ ನಾನು ವಾಟ್ಸಪ್ ನಂಬರ್ಗ ಒಂದು ಫೋಟೋ ಬಂದಂಗಿತ್ತು, ಅದು ನಿಂದ ಅನ್ಸುತ್ತ?
ನಂದೇ ಅದು, ನಂದೇ. ಈ ಬಾಟ್ಲಿ ಕಾಣ್ತಾ ಇಲ್ಲ ಆಗಿತ್ತಿಲ್ಲ ಬಾಟ್ಲಿ ಈಗ ಮಾಡಿದ್ರೆ
ಏ ಹಂಗಲ್ಲ, ನಮ್ಮದು ಮ್ಯಾಗಿಂದ ಆಟ ಬಂದಿತ್ತಪ್ಪ, ಇಲ್ಲಿ ನಿಂತಾಗ ಬಂದಿಲ್ಲ.
ಒಂದಲ್ಲ ಒಂದಲ್ಲ ಏ ಅಲ್ಲ, ಒಂದು ಹೊಡೆದಿದ್ದು ಹೊಡ್ತಾ ಅಲ್ಲೇ ಒಂದೊಂದು ನಂದು ಮಾನ ಮರ್ಯಾದೆ ಎಲ್ಲ ಎಲ್ಲ ಹೋಯ್ತು.
ಏನು ಮೂರು ಬಿಟ್ಟು ನಿಂತಿ? ಓ ನೀ ಏನಾರ ಒಂದಿಟ್ಟು ಹಿಂಗ್ ಕಚ್ಚಿ ತರ ಹಾಕೊಂಬೇಕಿತ್ತು.
ಬಡ್ಡಿ ಮಗಂದು ಒಂದು ಎಲೆನೇ ಸಿಗ್ಲಿಲ್ಲ.
ಅಲ್ಲ, ಅಂದಂಗ ನಿನ್ ಮದ್ವೆ ಆಗಿದ್ದಿಲ್ಲ?
ಶೇ, ಆಗ್ಲಿಲ್ಲ ಇನ್ನು.
ಆಗ್ಲಿಲ್ಲ. ಅಲ್ಲೋ ಮರ್ರೆ, ಎಷ್ಟು ಚಂದ ಇದೀಯ ನೋಡಕ, ಯಾ ನಮೂನಿ ಹೈಟ್ ವೇಟ್ ಹ್ಯಾಂಗ ಅದನ್ರಿ ಅವ. ಆದ್ರ ನಿಂದ ಯಾಕೆ ಮದ್ವೆ ಆಗಿಲ್ಲ ಇಟ್ಟು ದಿನ ಅಂದ್ರು?
ಏನು ಮಾಡೋದು, ಇನ್ನು ತನಕ ಹುಡುಗಿ ಸಿಗ್ಲಿಲ್ಲ, ಅದಕ್ಕೆ ನನ್ನ ಮದುವೆ ಆಗ್ಲಿಲ್ಲ.
ಹಾ ಹುಡುಗಿನ ಸಿಗ್ಲಿಲ್ಲ.
ಹೌದು.
ನಮ್ಮ ದೇಶದಲ್ಲಿ ಹೆಣ್ಮಕ್ಳಿಗೆ ಏನು ಬರಗಾಲ ಬಂದೈತು, ಬೇಕಾದಂಗ ಹೆಣ್ಮಕ್ಳಿದಾರ, ಅದ್ರಲ್ಲಿ ಯಾವ್ದಾದ್ರು ಒಂದು ಚಲೋ ತಂಗ ಹುಡುಗಿನ ಅರ್ಸ್ಕೊಂಬೇಕಿತ್ತು.
ಚಲೋ, ನೀ ಹೇಳಿದ್ ಸರಿ ಇದೆ. ಚಲೋ ಹುಡುಗಿರೆಲ್ಲ ಇಲ್ಲಿ ತುಂಬಾ ಈ ಜಗತ್ತಿನಲ್ಲೇ ತುಂಬಾ ಹುಡುಗಿರಿದ್ದಾರೆ.
ಹೌದ್.
ಆದ್ರೆ ಅಲ್ಲ, ಹುಡುಗಿರಿಗೆಲ್ಲ ಈಗಿನ ಕಾಲದ ಮದುವೆ ಆಗ್ಲಿಕ್ಕೆಲ್ಲ ನಮ್ಮಂತ ಹುಡುಗರಿಗೆ ತುಂಬಾ ಅಲ್ಲ ಭಯ ಆಗ್ತದೆ. ಯಾಕಂದ್ರೆ ಅಲ್ಲ, ಅವ್ರು ಮೊಬೈಲ್ ಅಲ್ಲಿ ಇರೋದಲ್ಲ ನಂಬರ್ ಇದ್ದಂಗೆ, ದಿನಕ್ಕೆ ಒಂದೊಂದ್ ಚೇಂಜ್ ಆಗ್ತದೆ. ಆದ್ರೆ ನಾವು ಹುಡುಗರು ಹಾಗಲ್ಲ, ಆಧಾರ್ ಕಾರ್ಡ್ ನಂಬರ್ ಇದ್ದಂಗೆ ಯಾವತ್ತೂ ಚೇಂಜ್ ಆಗಲ್ಲ.
ಹಾ. ಏ
ಬೇಕಾದ್ರೆ ಫೋಟೋ ಚೇಂಜ್ ಆಗ್ತದೆ.
ಏ ಸುಮ್ಮನೆ ಇಂದ್ರ ಸುಮ್ಮನ ನಾಲ್ಕು ದಿನ ನಮ್ಮ ಹತ್ರ ಲವ್ ಮಾಡ್ದಂಗ ಮಾಡ್ತೀರಾ, ಆಮ್ಯಾಗೆ ಬ್ಯಾರಕ್ಕಿಗೆ ಪ್ರಪೋಸ್ ಮಾಡ್ತೀರಾ.
ಅಂದಂಗ
ನಿಮಗ ನಮಗೆ ಗೊತ್ತಿಲ್ಲೇನಾ?
ನಮಗೂ ಎರಡೆರಡು ಬೇಕಾಗ್ತದೆ, ಮನೇಲಿ ಒಂದು ಹೊರಗಡೆ ಒಂದು.
ಏನಂದಿ?
ನಿನಗೇನ್ ಹೇಳಿಲ್ಲ, ನಿನಗೇನು ಹೇಳಿಲ್ಲ ನಾನು.
ಏನ ಬಿಟ್ಟು ನಿಂತೀಯೋ?
ಅಂದಂಗ ನಿಂದು ಮದುವೆ ಆಗಿದೆ.
ಇನ್ನು ಮದ್ವಿನ ಆಗಿಲ್ವ?
ಇಲ್ವಾ ಇಲ್ವಾ? ನನ್ ಜೊತೆ ನನ್ ಜೊತೆ ಆಗ್ತಿ, ನನ್ ನನ್ ಜೊತೆ ಮದ್ವೆ ಆಗ್ತಿ,
ಇರ ಇರ ಇರ, ಯಾರ ಜೊತೆ?
ಈ ಪಿಕೆ ಜೊತೆ ನೀ ಮದ್ವೆ ಆಗ್ತಿ?
ಇವನು ಇವ್ನ್ ಮಾಡ್ಕೊಂಡ್ರೆ ಚಲೋ ಇರ್ತೀನೇನ್ರಿ? ಏ ಹೇಳ್ರು ಮರ, ಇವನ್ ಮದ್ವೆ ಆದ್ರೆ ಚಲೋ ಇರ್ತೀನಿ.
ಏ
ಯಾವುದು ಅಲ್ಲ, ಅದು ಬಾಟ್ಲಿ ಬೇಕಾಗತ್ತ ಒಂದೊಂದ್ ಟೈಮ್ನಾಗ. ಅಂದ್ರ ನಿನ್ನ ಮಾಡ್ಕೊಬೇಕ ನಾನು.
ಎಸ್, ನನಗೆ
ಇವನು ಕಾಲ್ ಮ್ಯಾಗ ಇವನ್ಗಾನ್ ಇಲ್ಲ, ಕೆಪಾಸಿಟಿ ಇಲ್ಲ. ನಿನ್ನ ಮದ್ವೆ ಆದ್ರ ನನಗೇನ್ ಸಿಗ್ತಿತ್ತ?
ಏನು ಸಿಗ್ತದೆ? ನೀನು ನನ್ನ ಜೊತೆ ಮದುವೆ ಆದ್ರೆ ಸರ್ಕಾರ ನಿನ್ನ ಅಕೌಂಟಿಗೆ ತಿಂಗಳ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಹಾಕ್ತದೆ. ಅಷ್ಟೇ ಅಲ್ಲ, ತಿಂಗಳಿಗೆ ಹತ್ತು ಕೆಜಿ ಅಕ್ಕಿ ಫ್ರೀ ಕೊಡ್ತಾರೆ. ಹೇಳಿಗಾಗಲ್ಲ, ಆಮೇಲೆ ಮತ್ತೆ ಏನೇನೋ ಕೊಡ್ಬೇಕು. ಇನ್ನು ಎರಡೂವರೆ ವರ್ಷ ಇದೆ ಅವ್ರದ್ದು.
ಹಾಗಾದ್ರೆ ನಾನ್ ನಿನಗೊಂದು ಪ್ರಶ್ನೆ ಕೇಳ್ತೀನಿ, ಆ ಪ್ರಶ್ನೆ ಕರೆಕ್ಟ್ ಆಗಿ ಆನ್ಸರ್ ಮಾಡ್ತೀನಿ ಅಂದ್ರೆ ನಾನು ನಿನ್ನ ಮಾಡ್ಕೊಂತೀನ ಮತ್ತ?
ಒಂದ್ ಹೇಗೆ ಅದು ಕೇಳು.
ಹೌದಾ? ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಆಗಸ್ಟ್ ಹದಿನೈದರಂದು ಏನಾಗಿತ್ತು?
Nineteen forty seven August fifteen ಮಧ್ಯರಾತ್ರಿ ಏನಾಗಿತ್ತು? ಖರೆ ಅಲ್ಲ?
ಏ ಏನ ಬಂದೈತಿ ಹೋಚು ಪಾಳ್ಯ ಅಂದ್ರ ಮಧ್ಯರಾತ್ರಿ ಆಗಸ್ಟ್ ಹದಿನೈದಕ್ಕೆ ಎಲ್ಲಿ ಬಿದ್ದಿ? ನಾ ಒಂದ್ ಹೊಡೆದ್ರ ಆ ಕಡೆನ ಬಿಡ್ತಾನವ.
ಇಲ್ಲ ಬಾಯಿ ಚೀಲ ಕೂಡ ಬಿದ್ದ, ಚೀಲ ನೆನಪಿರ್ಲಿ ಅಂತ.
ಅಲ್ಲಲ್ಲ, ಆಗಸ್ಟ್ ಹದಿನೈದು ರಾತ್ರಿ ನಮಗ ಏನ್ ಸಿಕ್ಕಿತ್ತು?
ಎಲ್ಲ ಕತ್ಲಾಗಿತ್ತು. ಆಗಸ್ಟ್ ಫಿಫ್ಟೀನ್ ಮಧ್ಯರಾತ್ರಿ ಎಲ್ಲ ಕತ್ಲಾಗಿತ್ತು ಹನ್ನೆರಡು ಗಂಟೆಗೆ.
ಏ ಏ ಕುಡ್ಕ, ಏ ಬೇವರ್ಸಿ ಅಂತನ ಏನ ಬಂದ ಬಡ್ಕೊಂಡೈತಿ. ನಮ್ಮಂತ ಹೆಣ್ಮಕ್ಳಿಗ ಸ್ವಾತಂತ್ರ್ಯ ಸಿಕ್ಕಿತ್ತು.
ಸ್ವಾತಂತ್ರ್ಯ ಸಿಕ್ಕಿತ್ತು. ಅದು ನಿಮ್ಮಂತ ಹುಡುಗಿರಿಗೆ ಸ್ವಾತಂತ್ರ್ಯ ಸಿಕ್ಕಿದಲ್ಲ, ನಮ್ಮಂತ ಹುಡುಗರಿಗೆ ಸಿಕ್ಕಿತ್ತು.
ಹೆಂಗ?
ಯಾಕಂದ್ರೆ ನಾವು ರಾತ್ರಿ ಹನ್ನೊಂದು ಗಂಟೆ ಒಂದು ಗಂಟೆ ಮಧ್ಯರಾತ್ರಿ ಹೊರಗಿದ್ರು ಕೂಡ ನಮ್ಗೆ ಕೇಳೋರು ಯಾರಿಲ್ಲ. ಅದೇ ಅದೇ ನೀವು ಹುಡುಗಿರು ಸಂಜೆ ಏಳು ಗಂಟೆ ನಂತರ ನಿಮ್ಮ ಅಪ್ಪ ಅಮ್ಮ ನಿಮ್ಗೆ ಹೊರಗೆ ಹೋಗ್ಲಿಕ್ಕೆ ಬಿಡ್ತಾರೆ?
ಇಲ್ಲ ಇಲ್ಲ,
ಇಲ್ಲ ಅಲ್ಲ? ಅದಕ್ಕೆ ಸ್ವಾತಂತ್ರ್ಯ ನಮ್ಗೆ ಸಿಕ್ಕಿತ್ತು.
ಅದಕ್ಕ ನಿಮಗೆ ಸಿಕ್ಕಿತ್ತು.
ಹೌದು, ಏನ್ ಬೇಕಾದ್ರೂ ಮಾಡ್ಬೋದು, ಎಲ್ಲಾದ್ರೂ ಹೋಗ್ಬೋದು.
ಏ ನಾವು ಹೆಣ್ಮಕ್ಳ ಬಗ್ಗೆ ನೀ ಆಟೋದ್ ಕೇವಲ ಒಂದ್ ಮಾತಾಡಕ್ ಹೋಗ್ಬೇಡ. ನಾವ್ ಮನಸ್ಸು ಮಾಡಿದ್ವಿ ಏಟತ್ತ ಬೇಕು ಅಡ್ಡತ್ನಾಗ ಅಡ್ಡಾಡ್ತೀವ. ಹೆಣ್ಮಕ್ಳು ಅಂದ್ರ ನಾವ್ ಕಡಿಮೆ ಅಲ್ಲ.
ಹೌದಾ?
ಹಾ
ಹಾಗಾದ್ರೆ ನಾನು ನಿನ್ಗೆ ಒಂದು ಪ್ರಶ್ನೆ ಕೇಳಿ.
ಹೇಳ,
ಹಾ, ವರ್ಷಕ್ಕೆ ಎಷ್ಟು ಆದ್ರೆ ಹೇಳು.
ಅದು ಯಾರಿಗ್ ಗೊತ್ತಿಲ್ರಿ. ಹಿಂಗ ಆಟಾಡೋ ಮಕ್ಳು ಕೇಳಿದ್ರೆ ಹೇಳ್ತಾರ, ಹೌದಿಲ್ಲ?
ಮೊದ್ಲು ನೀನ್ ಹೇಳು, ಅದ್ರ ಆಮೇಲೆ ಕೇಳುವ.
ಇಲ್ಲ, ಒಂದೀಟು ದೊಡ್ಡನಾಗ ನಾವ ಮುನ್ನೂರ ಅರವತ್ತೈದು.
ರಾತ್ರಿಗಳು.
ಎಷ್ಟು ಎಷ್ಟು?
ಮುನ್ನೂರ ಅರವತ್ತೈದು.
ಮೂರ್ನೂರ ನಲವತ್ತೈದು. ಸರಿ, ನಿಂದು ವರ್ಷಕ್ಕೆ ಎರಡೇ ರಾತ್ರಿ,
ಏನಂತೆ?
ವರ್ಷಕ್ಕೆ ಎರಡೇ ರಾತ್ರಿ.
ಏ ಏನು ಬಂದೈತ
ಏ ಏ ಏ ಹೇಳ್ಬೇಡ, ಜಾಸ್ತಿ ಮಾತಾಡಿದ್ರಲ್ಲ ನಿನ್ಗೆ ಬಾಟ್ಲಲ್ಲೇ ತುಂಬಿಡ್ತೀನಿ ನೋಡು ನಿಮ್ಗೆ.
ಏನು ಏನಿ
ಏ,
ಇಲ್ಲ ಬಾ, ನಾ ಹೊಡೆದ್ರು ನಿನಗ ಆಗಂಗಿಲ್ಲ. ಹೋಗ್ಲಿ ಬಿಡು. ವರ್ಷಕ್ಕ ಅದ ಹೆಂಗ ಎರಡು ರಾತ್ರಿ ಹೆಂಗ?
ಅಷ್ಟು ರಾತ್ರಿ ಇಲ್ಲ, ಒಂದು ನವರಾತ್ರಿ, ಒಂದು ಶಿವರಾತ್ರಿ.
ಈಟು ನನಗ ತಿಳಿದಿಲ್ಲ ಲೋ ಮರ್ರಯ್ಯ. ಅಲ್ಲ, ನಾನು ಕುಡ್ದೀನೋ ಅಥವಾ ಇವನ ಕುಡ್ದಾನೋ, ಇಲ್ಲ ಎಲ್ಲ ನಾನಾ ಕುಡ್ಕೊಂಡ್ ಬಂದಿನ, ಒಂದು ತಿಳಿಯಂಗಿಲ್ರಿ.
ಅಂದಾಗೆ ನೀನು ಎಲ್ಲಿ ಹೋಗ್ತಾ ಇದೀಯ ಅದು ತಗೊಂಡೆ?
ಇದು ತಗೊಂಡಿ ನೋಡ, ಹೆಂಗಿದ್ರು ಮುಂದೆ ಬರೋ ದಿನ ನಮ್ದು ಹಬ್ಬ ಐತಿ ಊರ್ನಾಗ, ಹಂಗಾಗಿ ಬಟ್ಟಿ ಹೊಲ್ಸ್ಕೊಂಡ್ ಬರೋಣ ಅಂತ ಇಡೀ ಊರ್ ತುಂಬಾ ಟೈಲಾರ್ನ ಹುಡ್ಕೊಂಡ್ ಬಂದೀನಿ ನೋಡು.
ಹಾ, ನೀ ಟೇಲರ್ ಅಂಗಡಿ ಹೋಗ್ತಾ ಇದೀಯ ನೀನು? ಹ, ಅದೇನೋ ಕೈಲಿ ಯಾರ್ದು?
ಇದ ಬಟ್ಟಿ ನಂದ. ಏ ಹಂಗ್ಯಾಕ ನಗಡದ ನಂದ?
ಸ್ವಲ್ಪ ಇಲ್ಲ, ಈಗ ಅದು ನಿಂದು ಇದು ಉಲ್ಟಾ ಮಾಡು,
ಏ ಏನು ಊಟ ಮಾಡ್ಲಿ?
ಅದು ನಿಂದು ಉಲ್ಟಾ ಮಾಡು,
ಏ ನಂದಂದ್ರೆ ಏನು
ಹೊಡಿಬೇಡ ಅದು ಸ್ವಲ್ಪ ಅದು ಈಗ ತಿರುಗೆ.
ಎಂತ ಮಾತಾಡ್ತೇನ್ರಿ ಇವ ಅಂದ್ರ? I mean ಕುಂಡಿ.
ಏ ಹೋಗ, ತಿರುಗ, ಸ್ವಲ್ಪ ತಿರುಗೆ, ಹೋಗ್ ಸ್ವಲ್ಪ ನಿಲ್ಲ.
ಸ್ವಲ್ಪ ತಿರುಗಿ. ಹಾ, ಏ ಏ, ಏನ್ ಮಾಡ್ತಿದ್ಯಾ ಒಂದು?
ಅಲ್ಲ, ಹತ್ತು ತಿಂಗಳಿಗೆ ಬಂದಿದ್ದ ಕಳ್ಳೆ ಇದು, ಅದಕ್ಕೆ ಸ್ವಲ್ಪ.
ಏ ನೀ ಯಾವಿದೀಯೋ?
ಅಲ್ಲ, ನೀನ್ ನೋಡಿದ್ರೆ ಈ ತರ ಇದೆಯಾ ಮತ್ತೆ ಇದೇನೆ? ಅಲ್ಲ, ನಿನಗೆ ಬಟ್ಟೆ ಹೊಲಿಸ್ಬೇಕಂದ್ರೆ ಅಲ್ಲ ಹತ್ತು ಮೀಟರ್ ಬಟ್ಟೆ ಬೇಕು, ಇದು ನೋಡಿದ್ರೆ ಒಂದು ಮೀಟರ್ ಇದೆಯಲ್ಲ.
ಏ ನಿನಗೆ ತಿಳಿಯಂಗಿಲ್ಲ ಏನ? ಅದು ಮ್ಯಾಗಿಂದ ಬುಡಕ್ ಬ್ಯಾರೇದ್ ಬರುತ್ತದ.
ಹೌದು, ಯಾರೇ ಗೊತ್ತಿಲ್ಲ ಇನ್ನು.
ಈಗ ನಂದ, ಈಗ ನಂದ ಪಕ್ಕ ನಂದ.
ಪಕ್ಕ ಹಾಕ್ ನೋಡ್ತಿ, ಹಾಕ್ ತೋರಿಸ್ತಿ.
ನಾ ಹಾಕೊಂಡ್ ನೋಡ್ತೀನಿ. ಇಲ್ಲಿ ಬೇಡ ಬಿಡು, ಆಮ್ಯಾಗ ಹಾಕೊಂಡ್ ಬರ್ತೀನಿ.
ಹಾ,
ಹೋಗ್ಲಿ ಬಿಡು. ಅಂದಂಗ ಇಷ್ಟು ಮಾತಾಡ್ತೀಯಲ್ಲ, ನಿನ್ ಹೆಸರೇನು?
ನನ್ನ ಹೆಸರು ನನ್ನ ಹೆಸರು ಪಿಂಡ ಪಿ ಪಿಗೆ ಅಂತ,
ಏನಂದೆ?
ಪಿಗೆ ಪಿಗೆ ಅಂತ.
ಈಗ ಅಯ್ಯೋ, ಅದು ಯಾವ್ದು ಅದು?
ಹಾ,
ಹೋಗ್ಲಿ ಬಿಡಲ್ಲ, ನಿಮ್ದು ಹೆಸರು ಹೆಂಗ್ ಹುಟ್ಟಿರ್ಬೇಕು ಅಂತ.
ಹೇಳಿ ಪಿಗೆ ಅಂದ್ರೆ ನಾನೇ ಲೆಟರ್ ಕೊಟ್ರಲ್ಲ.
ಪಿಕ್ಕೆ ಯಪ್ಪ, ಎಂತ ಹೆಸರು ಹಿಡ್ಕೊಂಡ್ರಿ ಇವ.
ಹಾ,
ಹೋಗ್ಲಿ, ನಿಮ್ಮ ಅಪ್ಪನ ಹೆಸರೇನು?
ಏ ಪಿಕೆ ಅಂದ್ರೆ ಮೊದ್ಲು ಕೇಳಿ.
ಆ ಏನದು ಪಿಕ್ಕೆ ಅಂದ್ರ?
ಪಿ ಅಂದ್ರೆ ಏನಂತ ನಿಂಗೆ ಗೊತ್ತಿದೆ?
ಇಲ್ಲಲ್ಲ,
ಪಿ ಅಂದ್ರೆ ಪಿಂಡ, ಕೆ ಅಂದ್ರೆ ಕುರ್ರ.
ಈ ನಮೂನಿನೇ ಒಂದು ಹೆಸರಿದೆ ಅಂತ ನನಗೆ ದೇವರಣ ಗೊತ್ತಿರ್ಲಿಲ್ಲ.
ಹೆಣ್ಮಕ್ಳು ನಾವು ಏನ್ ಬೇಕಾದ್ರೂ ಮಾಡ್ತೀವಿ.
ಹೌದೌದು, ಹೆಂಗ್ ಬೇಕಾದ್ರೂ ಮಾಡ್ಕೊಂತೀರಾ. ನಿಮ್ಮ ಅಪ್ಪನ ಹೆಸರೇನು?
ನನ್ನ ಅಪ್ಪನ ಹೆಸರು ಎಂ ಎಸ್ ಸ್ವಾಮಿ ಅಂತ, ಎಂ ಎಸ್ ಸ್ವಾಮಿ ಅಂತ,
ಏನು? ಏ ಎಂ ಎಸ್ ಅಂದ್ರ ಅದು ಯಾವ ಸ್ವಾಮಿ ಗೊತ್ತೈತ್ರಿ? ಇದು ಯಾವ್ದ್ರ ಎಂ ಎಸ್ ಅಂದ್ರ ಅರ್ಥ ಏನು?
ಮಾಡು ಸ್ವಾಮಿ ಅಂತ, ಮಾಡ್
ಏ, ಏನು?
ಮಾಡ್ ಮಾಡ್ ಸ್ವಾಮಿ ಅಂತ.
ಮಾಡು ಸ್ವಾಮಿನ.
ಹಾ,
ಆ, ಅಂದಂಗ ನಿಮ್ಮ ಅಪ್ಪನ ಅಪ್ಪನ ಹೆಸರು, I mean ನಿಮ್ಮ ಅಜ್ಜ ಅಜ್ಜನ ಹೆಸರು
ಅಜ್ಜನ ಹೆಸರು ಎಲ್ ಎಚ್ ಅಂತ, ಎಲ್ ಎಚ್.
ಎಲ್ಲ ಅಂದ್ರ ಇವಂದು ನಿಂದೆ ಅಂತ P K M H M S ಏ ಅಂದ್ರ ಎಲ್ಲ ಇದ ಫ್ಯಾಮಿಲಿನ?
ಹಾ, M S L H ಅಜ್ಜಂದು. ಹೌದು,
ಅಂದ್ರ ನೀವ್ ಎಲ್ಲಾ ಎಣ್ಣೆ ಹೊಡಿತೀರ?
ಡೈಲಿ. ಅಲ್ಲ, ಎಲ್ ಎಚ್ ಅಂದ್ರೆ ಏನು ಗೊತ್ತಿದೆ ನನಗೆ?
ಏನದು?
ಎಲ್ ಅಂದ್ರೆ ಲೈಟ್, ಎಚ್ ಅಂದ್ರೆ house, light house.
ಹಾ, house, Light house.
Yes, light house.
ಅಂದ್ರ ನಿಮ್ಮ ಅಪ್ಪನು ಕುಡಿತಾರೇನ?
ಡೈಲಿ ನಾನು ಮತ್ತು ನನ್ನ ಅಪ್ಪ ಅಲ್ಲ ಡೈಲಿ ಒಂದೇ ಕಡೆ ಕೂತ್ಕೊಂಡೆಲ್ಲ ಕುಡಿತೀವಿ, ಒಂದೇ ಕ್ಲಾಸಲ್ಲಿ.
ಒಂದಾಗ್ಲಾಸಾಗ ಇಬ್ರು ಕುಡಿತೀರ?
ಹೌದು.
ಸಾಮಾನ್ಯದರಿಲ್ರಿ ಇವ್ರು. ಅಲ್ಲ, ನನಗ್ ತಿಳಿದ್ರಿ, ಮೊನ್ನೆ ಇವ್ರಪ್ಪ ನನ್ ಜೊತೆ ಪಾತ್ರ ಮಾಡನ್ರಿ, ಏನ ನೋಡ್ರಿ, ತಂದಿ ಮಗ ಇಬ್ರು ನನ್ನೊಟ್ಟಿಗ ಪಾತ್ರ ಮಾಡತ್ತ. ಸಾಧಾರಣ ಅಲ್ರಿ ಇವ್ರು. ಇವ್ರ ಅಪ್ಪಂದ ಒಂದು ನಮೂನಿ ಆದ್ರೆ ಇವಂದ ಒಂದು ನಮೂನಿ ಡೈಲಾಗ್. ಆದ್ರೆ ನೀ ಸಾಧಾರಣ ಇಲ್ಲ ಬಿಡ್ರ ನೀವಿಬ್ರು.
ಅಪ್ಪ ಆ ತರ ಅಂದ್ಮೇಲೆ ನಾನು ಆ ತರ ಆಗ್ಲೇಬೇಕಲ್ಲ.
ಅಲ್ಲ, ಬರ್ಲೇಬೇಕು ಮತ್ತ.
ಮತ್ತೆ ಅವ್ರದೇ ಬೀಜ ಅಂತ ಆಗ್ಲಿಲ್ಲ, ಬೀಜ ಅವ್ರದ್ದೇ ಅಂತ ಆಗ್ಲಿಲ್ಲ.
ಆ? ಏ, ಏನ್?
ಹಾ,
ಆ, ಅಂದ್ರ ಬಾಳ ಸಾಧಾರಣ ಇಲ್ಲ ಬಿಡು.
ಸಾಪಿಲ್ಲ.
ಶಾಕು ಅಲ್ರಿ, ನೋಡಕ ಹುಡುಗ ಮಸ್ತ್ ಇದಾನ, ಹ್ಯಾಂಗಿದ್ರು ಏನಾರು ಮಾಡಿ ಇವನ್ ನನ್ನ ಬುಟ್ಟಿ ಒಳಗ ಹಾಕೊಂಡ ಅಂದ್ರ ಆದಷ್ಟು ಬೇಗ ಮದ್ವಿ ಆಗ್ಬಿಡ್ಬೋದು ನೋಡು. ನೀವಂದ್ರ ನನಗ ಏ ಬೇಡ, ಮ್ಯಾಗ ಈ ನಮೂನಿ ಇಲ್ಲ, ಇದು ಬುಡಕ
ಎಲ್ಲ ತೆಗೆದು ತೋರಿಸ್ಲಿ ಮತ್ತೆ. ನೋಡ್ತೀನಿ ನೋಡು,
ಬೇಡ.
ಆಮೇಲೆ ತೋರಿಸ್ತೆ.
ನೀವಂದ್ರ ನನ್ಗ ತುಂಬಾ ಪ್ರೀತಿ ಪ್ರೀತಿ ಮಾಡ್ತೀಯೇನ?
ಪ್ರೀತಿ, ಜೈಲಲ್ಲಿ ಇರೋ ಕೈದಿಂದ ಬೇಕಾದ್ರೂ ನಂಬೋದು, ಆದ್ರೆ ಇಂಥ ಹುಡುಗಿನ ಮಾತ್ರ ನಂಬಾರ್ದು.
ಏ, ಹೆಣ್ಣು ಮಕ್ಕಳ ಬಗ್ಗೆ ಪದೇ ಪದೇ ನೀ ಏನಾರ ಅಂದಿದ್ರ ಮಾರಿ ಕಿತ್ತು ಹೋಗಂಗ ಬಡಿತೀನ ನೋಡು.
ಏ ಏನು ಅಲ್ಲ, K S R T C bus ಅಲ್ಲಿ ಆಧಾರ್ ಕಾರ್ಡ್ ತೋರ್ಸ್ಕೊಂಡ್ ಬರೋ ಪುಕ್ಸಟ್ಟೆ ಬರೋ ನಿಮ್ಮಂತ ಹುಡುಗಿರು ಇಷ್ಟು ಇರ್ಬೇಕಾದ್ರೆ ದಿನ ನಾವು ಸೊರಾಯಿ ಬಾಟ್ಲಿ ಮುನ್ನೂರು ರೂಪಾಯಿ ಕೊಟ್ಟು ಕೊಡ್ತೀವಿ, ನಮ್ಗಿನ್ ಇಷ್ಟ ಬೇಡ.
ನೀ ಹಿಂಗ ಮಾತಾಡ್ದಿ ಅಂದ್ರ ನಿನ್ನ ಇಲ್ಲ ಗುಂಡಿ ತೋಡ್ ಊತ್ ಬಿಡ್ತೇವೆ ಮತ್ತ.
ಆಗುದಿಲ್ಲ, ಜಾಗ ಬೇರೆ ಹೊಡೆದು
ಯಾಕ ಆಗಂಗಿಲ್ಲ? ಆಗತ್ ನೋಡು, ಬ್ಯಾರೆ ಹೆಣ್ಮಕ್ಳು ಇದ್ದಾರ ನಾ ಅಲ್ಲ. ನೀ ಕರಿ ಅಂದ್ರ ಬೇಕಾರೆ ಈಗ್ಲ ನಿಮ್ಮ ಅಪ್ಪನ ಪರ್ಮಿಷನ್ ತಗೋ, ನಾನ್ ನಿನ್ನ ಇಲ್ಲ ಮದ್ವೆ ಹಾಕಿನಿ.
ಯಾರಿಗೆ ಅಪ್ಪನಿಗೆ ಆಗ್ತಿ, ನನಗಾಗ್ತಿ?
ಅಲ್ಲ, ಒಂದ್ ಲೆಕ್ಕಕ್ಕೆ ವಿಚಾರ ಮಾಡಿದ್ರೆ ಇವನಿಗಿಂತ ಬೆಟರ್ ಇವ್ರಪ್ಪನ. ನೀವು ಅಂದ್ರೆ ನಿಮ್ಮ ಅಪ್ಪನ ಮಾಡ್ಕೊಂತೀನಿ ನಾನು.
ನನಗೆ ಬೇಜಾರಿಲ್ಲ.
ಯಾಕ
ಅಪ್ಪನಿಗೆ ಮದುವೆ ಆದ್ರೂ ಕೂಡ ನಮ್ಮ ಮನೆಗೆ ಬರುದು, ನನ್ಗೆ ಮದುವೆ ಆದ್ರೂ ಕೂಡ ನಮ್ಮ ಮನೆಗೆ ಬರುದು,
ಎಂತ ಬರ್ಗೆಟ್ಟು ಕುಂತೀಯೋ ಅಂದ್ರ ನಾ ನಿಮ್ಮ ಅಪ್ಪನ ಮಾಡ್ಕೊಂಡ್ರೆ ನಿನಗೇನ್ ಬೇಜಾರಾಗಂಗಿಲ್ಲ?
ಏನು ಬೇಜಾರಿಲ್ಲ ಆಗ್ತಿ.
ಆಗ್ಲ ಮೇಡಮ್ ಅವ್ರೆಲ್ಲಾರ ಬಂದಾರ ನೋಡು.
ಹೌದು, ಅಲ್ಲಿ ಮುಂದಿದ್ದಾರೆ. ನಾಳೆ ಏನಾಗ ಗೊತ್ತಿಲ್ಲ ನನ್ಗೆ, ಚಪ್ಲಿನೇ ಇರ್ಬೋದು. ನನ್ಗಲ್ಲ ನನ್ಗಲ್ಲ ನನ್ನ ತಂದೆಯವ್ರಿಗೆ ಚಪ್ಪಲಿ ಇರ್ಬೋದು, ನನಗೂ
ಮೇಡಮ್ ಅವ್ರ ನಿನಗಾಗಂಗಿಲ್ಲ? ಏನಾರ ಆಗ್ಲದ ಮೇಡಮ್ ಅವ್ರು ಏನ್ ಏನಕರ ಅನ್ಕೊಂಡಿ, ನಾನ್ ನಿಮ್ಮ ಅಪ್ಪನ ಮಾಡ್ಕೊಂತೀನ ಮತ್ತ.
ಬೇಡನೇ. ನನ್ಗೆ ಮೂವತ್ತೈದು ವರ್ಷ ಅಂದ್ರೆ ನನಗೆ ಯಾವ ಅವ್ರು ಆಮೇಲೆ ನೋಡು, ಅವ್ರದ್ದು ಇಪ್ಪತ್ತೆಂಟು ವರ್ಷ ಆಯ್ತು ಸಾಕು. ನಂದು
ಹೋಗ್ಲಿ ಬಿಡು, ನೀ ಮನ್ಸಿಗೆ ನೋವು ಮಾಡ್ಕೊಂಬೇಡ. ನಾನ್ ನಿನ್ನ ಮದ್ವೆ ಹಾಕಿನ ಪಕ್ಕ.
ಪಕ್ಕ ಅಲ್ಲ ಅಲ್ಲ ಪಕ್ಕ ಅಂತ ಹೇಳ್ಕೊಂಡು ನಾಳೆ ಬೇರೆ ತಗೊಂಡು ಹೋಗುದಿಲ್ಲ ಅಲ್ಲೇ ನೀನು.
ಹಂಗೆ ಎದರಾಗುಂಟೇನ? ಮದ್ವೆ ಆದ್ಮ್ಯಾಗ ಹೋಗ್ತೀನ ಪಕ್ಕ.
ಪಕ್ಕ ಅಲ್ಲ, ಮತ್ತೆ ಯಾಕೆ ತಡ?
ಹೊಳ್ಳೆ.